ಸೊ ಈ ವಸ್ತುನ ನಿಮ್ ಮನೇಲಿ ಇಟ್ಟಿದ್ದಾದ್ರೆ ಒಂದು ಅದ್ಭುತವಾದಂತ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಒಂದು ವೆಲ್ತ್ ನ, ಅಬಂಡೆನ್ಸ್ ನ ನಿಮ್ ಕಡೆ ಅದು ಸೆಳೆಯುತ್ತೆ. ಅವನ್ನ ನೋಡ್ತಿದ್ರೆ ನೀವೇ ಖುಷಿಯಾಗಿ ಹೋಗ್ತೀರಾ. Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ Dr Deepak Guruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಬಹಳ ವಿಭಿನ್ನವಾದಂತ ವಸ್ತು ತೋರಿಸ್ತಾ ಇದೀನಿ. ಸೊ ಇದು ಇಟ್ಟಾಗ ಏನಾಗುತ್ತೆ ಅಂದ್ರೆ, ನಮ್ ಕಡೆ ಎಲ್ಲೋ ಒಂದ್ ಕಡೆ ಆ ಕುಬೇರ ಆ ದುಡ್ಡನ್ನ ಹೊತ್ಕೊಂಡು ಡೈರೆಕ್ಟ್ ಆಗಿ ನಮ್ಮ ಮನೆಗೆ ಬರ್ತಾ ಇದೀನಿ ಅನ್ನೋ ಫೀಲ್ ಬರುತ್ತೆ. ಅದನ್ನ ಇಮೇಜ್ ನೋಡ್ದಾಗ್ಲೆಲ್ಲ ಕೂಡ, ಆ ಮುಖ ನೋಡ್ದಾಗೆಲ್ಲ ಕೂಡ ಒಂದು ನಗು ಇರ್ಬೇಕು. ನಾನ್ ತುಂಬಾ ಮನೆಗಳಲ್ಲಿ ನೋಡಿರ್ತೀನಿ, ಬಟ್ ಇದನ್ನ ಏನ್ ಮಾಡಿರ್ತಾರೆ ಅಂದ್ರೆ, ಕುಬೇರನಂತೂ ಇಟ್ಟಿರ್ತಾರೆ, ಬಟ್ ಎಲ್ಲೋ ಒಂದ್ ತಪ್ಪಾದ ರೀತಿಯಲ್ಲಿ ಇಟ್ಟಿರ್ತಾರೆ. ಯಾವ ತರ ಇಟ್ಟಿರ್ತಾರೆ ಅಂದ್ರೆ, ಅದು ಬಾಗಲ್ ನೋಡ್ತಾ ಇರುತ್ತೆ ಕುಬೇರ. ಯಾವಾಗ್ಲೂ ಅಷ್ಟೇ, ಕುಬೇರ ಬಂದು ಉತ್ತರ ದಿಕ್ಕಿಂದ ಬಂದು ಅವನು ಕುಬೇರನ್ ಮೂಲೆ ನೋಡ್ಬೇಕು. ಅಂದ್ರೆ ನೀವು ಯಾವಾಗ್ಲೂ ಐಡಲ್ ಇಡ್ಬೇಕಾದ್ರೆ ಉತ್ತರದ ಕಡೆ ಇಡಿ, ಅವನು ಯಾವ್ದನ್ನ ನೋಡ್ಬೇಕು, ಕುಬೇರನ್ ಮೂಲೆ ನೋಡೋ ತರ ಇಡ್ಬೇಕು ಹೊರ್ತು ಬಾಗಲ್ ನೋಡ್ಬಾರ್ದು. ಬಾಗಲ್ ನೋಡಿದ್ರೆ ಏನಾಗುತ್ತೆ, ವೆಲ್ತ್ ಬರೋದಲ್ಲ, ವೆಲ್ತ್ ಹೋಗೋ ಅಂತದ್ ಆಗ್ಬಿಡುತ್ತೆ. ನಾನ್ ಸಾಕಷ್ಟು ಕಡೆ ವಾಸ್ತುಗ್ ಹೋದಾಗ್ಲೂ ಕೂಡ ಅವ್ರ ಮನೆಯಲ್ಲಿ ತಪ್ಪಾದ ರೀತಿಯಲ್ಲಿ ಕುಬೇರನ್ ಇಟ್ಟಿರೋದನ್ನ ತೋರ್ಸಿರ್ತೀನಿ. ಅದನ್ನ ಅಲ್ಲೇ ಕರೆಕ್ಷನ್ ಕೂಡ ಮಾಡಿ ತೋರ್ಸಿದ್ದೀನಿ. ಅದನ್ನ ನೀವು ಕೂಡ ನಿಮ್ ಮನೇಲಿ ಯಾರೋ ಒಬ್ರು ಗಿಫ್ಟ್ ಕೊಟ್ಟಿರ್ತಾರೆ, ಅಥವಾ ಯಾರೋ ಒಬ್ರು ನಿಮ್ಗೆ ಏನೋ ಒಂದು ಮದ್ವೆ ಎಲ್ಲೋ ಒಂದ್ ಯಾವ್ದೋ ಫಂಕ್ಷನ್ ಎಲ್ಲ ಕೊಟ್ಟಿರ್ತಾರೆ, ಅದನ್ನ ಸರಿಯಾದ ರೀತಿಯಲ್ಲಿ ನೀವು ಪ್ಲೇಸ್ ಮಾಡಿರಲ್ಲ. ಹಂಡ್ರೆಡ್ ಪರ್ಸೆಂಟ್ ಈ ತಪ್ಪು ಸಾಮಾನ್ಯವಾಗಿ ನಡಿ ನಡೀತಾ ಇರ್ತದೆ. ಸೊ ಹಾಗಾಗಿ ಕುಬೇರನ್ ಇಡ್ಬೇಕಾದ್ರೆ ಹುಷಾರಾಗಿಡಿ, ಅದ್ರಲ್ಲೂ ಪರ್ಫೆಕ್ಟ್ ಆಗಿಡಿ. ಅದೇ ರೀತಿ ಈ ತರ ಇರುವಂತ ಕುಬೇರನ್ ಇಟ್ಟಿದ್ದೆ ಆದ್ರೆ ವೆಲ್ತ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟೀಡ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವ ತರ ಇದ್ದಾನೆ ಕುಬೇರ ತೋರ್ಸಿ ಅಂತ ಹೇಳ್ತಿದ್ದೀರಾ, ಬನ್ನಿ ತೋರಿಸ್ತೀನಿ ನೋಡಿ. ಒಂದೊಂದು ಅದ್ಭುತವಾದಂತ ಒಂದು ಹಸುರು. ಹಸುರು ಏನ್ ಸಿಂಬಲೈಸ್ ಮಾಡುತ್ತೆ? ಹಸುರು ಸ್ಯಾಂಕ್ಷನ್. ನೀವು ತಹಸೀಲ್ದಾರ್ನ ಹೋಗ್ಬೋದು, ಅಥವಾ ಯಾರು ಗೆಸ್ಟೆಡ್ ಆಫೀಸರ್ ಇರ್ತಾರೆ, ಅವರೆಲ್ಲ ಯಾವ ಪೆನ್ ಅಲ್ಲಿ ಸೈನ್ ಮಾಡ್ತಾರೆ? ಹಸಿರು ಪೆನ್ ಅಲ್ಲಿ ಸೈನ್ ಮಾಡ್ತಾರೆ. ಸೊ ಇವನು ಅಬಂಡೆನ್ಸ್ ಪ್ರತೀಕ, ದುಡ್ಡಿನ ಸಂಕೇತ. ಆ ದುಡ್ಡು ನೇರವಾಗಿ ನಮಗ್ ಸ್ಯಾಂಕ್ಷನ್ ಆಗಿ ಬರ್ಬೇಕು ಅಂದ್ರೆ ಹಸಿರು ಕಲರ್ ಕುಬೇರನ ಇಡ್ಬೇಕು. ನೋಡಿ, ನೀವು ನೋಡ್ಬೋದು ಯಾವ ರೀತಿ ಆ ಗಂಟಿನ ಮೂಟೆಯಲ್ಲೇ ಮೇಲ್ ನಿಂತಿದ್ದಾನೆ. ಅಂದ್ರೆ ಆ ಗಂಟು ನಮ್ ಕಡೆ ಎಲ್ಲೂ ಹೋಗ್ಬಾರ್ದು, ನಮ್ ಮನೆಯಿಂದ ಆಚೆ ಹೋಗ್ಬಾರ್ದು. ಕಾಲಡಿ ಆ ದುಡ್ಡನ್ನ ಹಾಕೊಂಡ್ ನಿಂತಿದ್ದಾನೆ, ಆ ಮೂಟೆನ ಹಾಕೊಂಡ್ ನಿಂತಿದ್ದಾನೆ. ಅಂದ್ರೆ ತುಂಬಾ ಜನರ ಮನೇಲಿ ಕಂಪ್ಲೇಂಟ್ ಏನಿರುತ್ತೆ ಗೊತ್ತಾ? ದುಡ್ಡು ಬರ್ತಾ ಇದೆ, ದುಡ್ಡು ಹೋಗ್ತಾ ಇದೆ, ದುಡ್ಡು ನಿಲ್ತಾ ಇಲ್ಲ ಅಂತ. ಇವನು ಇಟ್ಟು ನೋಡಿ, ನೋಡಿ ಗಂಟಿನ ಮೂಟೆ ಮೇಲೆ ಕಾಲಿಟ್ಕೊಂಡ್ ನಿಂತಿದ್ದಾನೆ. ಅವನ್ ಮಕ್ತಲ್ಲಿರುವಂತ ನಗು ನೋಡಿ, ಅದ್ಭುತವಾದಂತ ಶಕ್ತಿ. ತುಂಬಾ ಮನೇಲಿ ಏನ್ ಗೊತ್ತಾ, ಅದನ್ನ ಇಟ್ಟಿರ್ತೀರಾ, ವರ್ಸ್ ಕೂಡ ಇರಲ್ಲ, ಕ್ಲೀನ್ ಕೂಡ ಮಾಡಿರಲ್ಲ. ಆ ಅದನ್ನ ನೋಡಿ ನೀವು ಪೂಜೆ ಮಾಡೋದಲ್ಲ, ತುಂಬಾ ಜನ ಮನೇಲಿ ಅರ್ಶನ ಕುಂಕುಮ ಇಟ್ಟಿರ್ತಾರೆ. ನೀವು ಅರ್ಶನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡ್ಬಿಡಿ ಅವನ್ನ. ಅವನೇನ್ ಅಂದ್ರೆ ಖುಷಿಯಾಗಿ ಅವ್ನ್ ನೋಡ್ದಾಗೆಲ್ಲ ಈ ತರ ಹೊಟ್ಟೆ ಸೌರಿ, ಅಪ್ಪ ನಿನ್ ತರನೇ ದುಡ್ಡು ನನ್ ಮನೇಲಿ ಸದಾ ಇರ್ಲಿ, ನೀನು ಇನ್ನೂ ಒಂದಷ್ಟು ರಾಶಿನ ದುಡ್ಡು ನನ್ನ ಮನೆಗ್ ತಗೊಂಬಾ. ಸೊ ಈ ರೀತಿ ಅವನ್ ಜೊತೆ ಒಂಥರ ಫ್ರೆಂಡ್ಶಿಪ್ ತರ ಮಾಡ್ಕೊಳ್ಳಿ. ಒಂಥರ ಅವ್ನ್ ನೋಡ್ದಾಗೆಲ್ಲ ನಗು ಬರ್ತದೆ. ಸೊ ಅದೇ ನಗು ನಿಮ್ಮಲ್ಲೂ ಕೂಡ ಇರ್ಲಿ. ಸೊ ಇದೇ ತರ ರಾಶಿ ನಾನು ಕೂಡ ನಮ್ ಮನೇಲಿ ಎನಿ ಟೈಮ್ ದುಡ್ಡು ಇರ್ಬೇಕಪ್ಪ, ಆ ತರ ಕೇಳ್ಕೊಳ್ಳಿ.
ಸೊ ಈ ತರ ಯಾವಾಗ ನೀವು ಇದ್ ಮಾಡ್ತೀರಾ ನೋಡಿ, ದುಡ್ಡಿನ ರಾಶಿ, ಅದ್ರಲ್ಲೂ ಕೂಡ ಹಸಿರು ಕಲರ್ ಇರುವಂತ ಒಂದು ಕುಬೇರನ ನೀವು ಮನೇಲಿ ಇಟ್ಟಿದ್ದೆ ಆದ್ರೆ ನಿಮ್ ಮನೇಲಿ ಹಂಡ್ರೆಡ್ ಪರ್ಸೆಂಟ್ ದುಡ್ಡಿನ ಸ್ಯಾಂಕ್ಷನ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇಡೋ ಅಂತ ಸರಿಯಾದ ಡೈರೆಕ್ಷನ್ ಬಂದು ನಾರ್ತ್ ಡೈರೆಕ್ಷನ್. ಅವನ್ ಬಂದು ಕುಬೇರನ್ ನೋಡ್ಬೇಕು, ನಮ್ಮ ಖಜಾನೆ ತುಂಬ್ಸಕ್ ಬಂದಿರೋಂತವ್ನು. ಸೊ ಇವನನ್ನ ಸರಿಯಾದ ರೀತಿಯಲ್ಲಿ ಇಟ್ಕೊಂಡು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳಿ. ಅಂದ್ರೆ ಧೂಳಾಗಕ್ ಬಿಡ್ಬೇಡಿ, ಗಲೀಜ್ ಕೂರಕ್ ಬಿಡ್ಬೇಡಿ. ಪೂಜೆ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಧೂಳ್ ಕೂರ್ಬಾರ್ದು, ಕ್ಲೀನ್ ಆಗಿರ್ಬೇಕು ಅವನು. ಮತ್ತೆ ಆದಷ್ಟು ಈ ತರ ಅವನ್ ಜೊತೆ ಒಂದ್ ಒಳ್ಳೆ ಬಾಂಡಿಂಗ್ ಬೆಳೆಸ್ಕೊಳ್ಳಿ. ಹೊಟ್ಟೆ ಸೌರ್ತಾ ಹೊಟ್ಟೆ ಸೌರ್ತಾ ನೋಡಪ್ಪ, ನಿನ್ ತರಾನೇ ರಾಶಿ, ನಿನ್ ತರಾನೇ ಎಲ್ಲ ನಮ್ಮ ಮನೇಲಿ ಸದಾ ಇರ್ಲಿ ಅನ್ನೋ ಒಂದು ಭಾವನೆಯಲ್ಲಿ ಇಡ್ತಾ ಇದೊಂದು ವಾಸ್ತು ಪ್ರಕಾರ ಅದ್ಭುತವಾದಂತ ಕುಬೇರನ್ ತೋರಿಸಿದೀನಿ. ಸೊ ಪ್ರತಿಯೊಬ್ರು ಕೂಡ ಈ ರೀತಿ ಒಂದು ಕುಬೇರ ಮನೇಲಿ ಇಟ್ಕೊಂಡು ಆ ಪ್ರತಿಫಲ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.